ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. Nee iralu jotheyali ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಲೈಕು ನಿಮ್ಮ ಶೇರಿಂದ ನನಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇದೇ ಥರ ಎಷ್ಟು ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೊಂದು ಹುಮ್ಮಸ್ಸು ಅಂತಲೇ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಇನ್ನು ಜಗದೀಶ್ ಪಟೇಲು ಹುಡುಗನ ಮನೆಗೆ ಹೋಗೋದಕ್ಕೆ, ರಂಜಿತ್ ಮನೆಗೆ ಹೋಗೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತಾರೆ. ಸೊ ರಚನಾಗೆ ರೆಡಿ ಮಾಡೋದಕ್ಕೋಸ್ಕರ ಅವಳಿಗೆ ಒಡವೆ, ಸೀರೆ, ಬಟ್ಟೆಗಳು ಎಲ್ಲ ತೆಗೆದಿಟ್ಕೊಂಡಿರ್ತಾಳೆ. ಆಮೇಲಿಂದ ಏನಾಗುತ್ತೆ ಅಂತ ಅಂದರೆ ಅವಳ ತಂಗಿ ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ರಚನಾಗೆ ರೆಡಿ ಮಾಡೋಕ್ಕೆ ನಿಂಗೆ ಈ ಸೀರೆ ಉಡ್ಸಿದ್ರೆ ಚೆನ್ನಾಗಿರುತ್ತೆ, ಈ ಸೀರೆ ಉಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಇರೋ ಬರೋ ಸೀರೆಗಳ್ನ, ಒಡವೆಗಳ್ನ ಎಲ್ಲವನ್ನೂ ತೆಗೆದಿಟ್ಕೊಂಡಿರ್ತಾರೆ. ಅವರ ಸಂಭ್ರಮಕ್ಕೆ ಪಾರೇ ಇರೋದಿಲ್ಲ. ಅವ್ರು ಎಷ್ಟು ಖುಷಿಯಾಗಿರ್ತಾರೆ ಅಂತ ಅಂದರೆ, ಈ ಥರ ಏನಾದರೂ ಖುಷಿಯಾಗಿತ್ತು ಅಂತಂದರೆ ಮುಂದೆ ಏನೋ ಒಂದು ಕಾದಿದೆ ಅಂತಲೇ ಹೇಳ್ಬೋದು. ಸೊ ಆ ಥರ ಅವರ ಸಂಭ್ರಮ ಸಡಗರಕ್ಕೆ ಹೇಳೋದಕ್ಕೆ ಆಗ ಆಗೋದಿಲ್ಲ, ಅಷ್ಟು ಖುಷಿಯಿಂದ ಅವರು ಕುಣಿದು ಕುಪ್ಪಳಿಸ್ತಾ ಇರ್ತಾರೆ. ಇನ್ನು ರಚನಾ ಕೂಡ ಕೂಡ ರೆಡಿ ಆಗ್ತಾ ಇರ್ತಾಳೆ. ಅಪ್ಪನ ಮಾತು ಮೀರದೇ ಇರುವಂತಹ ಹುಡುಗಿ, ಒಳ್ಳೆ ಹುಡುಗಿ. ಅವಳು ಅವರಪ್ಪ ಹೆಂಗೆ ಹೇಳ್ತಾರೋ ಹಂಗೆ ಕೇಳಬೇಕು ಅನ್ನೋದು ಅವಳ ಸಂಸ್ಕಾರ, ಅವರಪ್ಪ ಬೆಳೆಸಿರೋ ರೀತಿ ಆ ಥರ ಇರುತ್ತೆ. ಸೊ ಅದಾದಮೇಲೆ ಇನ್ನು ಜಗದೀಶ್ ಪಟೇಲು ಫ್ಯಾಕ್ಟ್ರಿಗೆ ಬಂದಿರೋವಂಥ ನರಸಿಂಹಣ್ಣನ ಜೊತೆ ಮಾತಾಡ್ತಾ ಇರ್ತಾರೆ. ನರಸಿಂಹಣ್ಣ ಕೊಂಗ್ ಮಾತಾಡ್ತಾ ಇರ್ತಾರೆ. ಕುಲ ಇಲ್ಲ ನಿನಗೆ, ಜಾತಿ ಇಲ್ಲ, ಏನಂದ್ರೆ ಏನಿಲ್ಲ, ನಿನಗೆ ಕುಲ ಗೋತ್ರ ಇಲ್ದಿರೋ ಅಂಥ ವಂಶದವ್ನು ನೀನು, ನಿನಗೆ ನಿನ್ನ ಮಗಳಿಗೆ ಮದುವೆ ಮಾಡ್ಕೊಳಕ್ಕೆ ಬಂದಿರೋರು ಇನ್ಯಾವ ರೀತಿ ಇರ್ತಾರೋ ಅಂತ ಅಂದ್ಬಿಟ್ಟು ನರಸಿಂಹಣ್ಣ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಜಗದೀಶ್ ಪಟೇಲ್ಗೆ ತುಂಬಾ ಕೋಪ ಬರುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಅವನೇನು ಮಾಡ್ತಾನೆ, ಸಡನ್ನಾಗಿ ಎದ್ದೋಗ್ಬಿಟ್ಟು ಕೊಳ್ಪಟ್ಟಿ ಹಿಡ್ಕೊಂಡ್ಬಿಡ್ತಾನೆ. ನರಸಿಂಹಣ್ಣ ಏನು ಮಾಡ್ತಾ ಇದ್ದೀರಾ ಅಂತ ಅಕ್ಕಪಕ್ಕ ಇದ್ದರೆ ಏಯ್ ಅಂತ ಬರಕ್ಕೆ ಬಂದಾಗ ನರಸಿಂಹಣ್ಣ ಏಯ್ ತಡೀರೋ ಅಂತ ಅಂದ್ಬಿಟ್ಟು ಕೈ ಹಿಂಗೆ ಎತ್ಬಿಟ್ಟು ಅವ್ರನ್ನ ಅವ್ರನ್ನ ಮುಟ್ ಮುಟ್ದಂಗೆ ತಡೀತಾರೆ. ಸೊ ಅಷ್ಟು ಅದಾದಮೇಲೆ ಜಗದೀಶ್ ಪಟೇಲು ಏನು ಮಾತಾಡ್ತಾ ಇದ್ದೀರಾ, ನನ್ನ ಸಂಸಾರದ ಬಗ್ಗೆ, ನನ್ನ ಮನೆತನದ ಬಗ್ಗೆನೇ ಮಾತಾಡ್ತಾ ಇದ್ದೀರಾ, ನನ್ನ ಮನೆ ಬಗ್ಗೆ ಮಾತಾಡೋ ಯಾವ ಹಕ್ಕು ಇಲ್ಲ ನಿಮಗೆ, ನೀವು ಸಾಲ ಕೊಟ್ಟಿದ್ದೀರಾ ಅದು ನಾನು ಖಂಡಿತ ನಿಮಗೆ ತೀರಿಸ್ತೀನಿ, ಅದನ್ನು ಬಿಟ್ಬಿಟ್ಟು ನೀವು ಈ ಥರ ಎಲ್ಲ ಮಾಡಿದ್ರೆ ಸರಿ ಹೋಗೋದಿಲ್ಲ ಅಂತ ಅಂದಾಗ, ಸರಿ ನನಗೆ ಇವಾಗಲೇ ದುಡ್ಡು ಬೇಕು, ನನ್ನ ಮೇಲೆ ಕೈ ಮಾಡೋವಷ್ಟು ಧೈರ್ಯ ಬಂತ ನಿನಗೆ, ನನಗೆ ಇವಾಗಲೇ ದುಡ್ಡು ಬೇಕು, ಇಲ್ಲ ಅಂತಂದರೆ ಅದಕ್ಕೇನಾದ್ರು ಜಾಮೀನು ಕೊಡು ಅಂತ ಅಂದ್ಬಿಟ್ಟು ನರಸಿಂಹಣ್ಣ ಹೇಳ್ತಾರೆ. ಅವಾಗ ಜಗದೀಶ್ ಪಟೇಲ್ ಏನು ಮಾಡ್ತಾನೆ, ಖಂಡಿತ ಕೊಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ರಂಗಣ್ಣನ ಕರೆದ್ಬಿಟ್ಟು ಮನೆ ಪತ್ರ ತೊಗೊಂಬ ಹೋಗು ರಂಗಣ್ಣ ಅಂತ ಹೇಳ್ಬಿಟ್ಟು ಮನೆ ಪತ್ರ ತರಿಸ್ಬಿಟ್ಟು ಕೊಡ್ತಾನೆ. ರಂಗಣ್ಣ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಯಜಮಾನ್ರೆ ಒಂದು ನಿಮಿಷ ಯೋಚನೆ ಮಾಡಿ ಅಂತ ಅಂದ್ರೂ ಕೇಳೋದಿಲ್ಲ. ಮನೆ ಪತ್ರ ಕೊಟ್ಟ ತಕ್ಷಣ ಎದೆ ನೋವು ಶುರುವಾಗ್ತಾ ಇರುತ್ತೆ ಜಗದೀಶ್ ಪಟೇಲ್ಗೆ. ರಂಗಣ್ಣ ಹೇಳ್ತಾರೆ, ಏನಾಯಿತು ಯಜಮಾನ್ರೆ, ನಾನು ನಿಮ್ಮ ನೀವು ನನ್ನ ಮಾತು ಕೇಳಲಿಲ್ಲ ಅಂದರೆ ನಾನು ನಿಮ್ಮ ಜೊತೆ ಇರೋದು ಇಲ್ಲ ಏನಿಲ್ಲ ಅಂತ ಹೇಳಿದಾಗ, ಸರಿ ಆಯಿತು ಇರಬೇಡ ಹೋಗು, ನಾನೇನೋ ಒಂದು ಮಾಡ್ಕೊತೀನಿ ಅಂತ ಹೇಳ್ತಾನೆ. ಇಲ್ಲ, ಅವ್ನಿಗೆ ಎದೆ ನೋವು ತುಂಬಾ ಶುರುವಾಗ್ತಾ ಇರುತ್ತೆ. ಯಜಮಾನ್ರೆ ಯಜಮಾನ್ರೆ ಅಂತ ಅಂತ ಇರ್ತಾನೆ. ಬಟ್ ಆದರೂ ಅವ್ನು ಕೇಳೋದಿಲ್ಲ. ಇನ್ನು ರಚನಾ ಅತ್ತೆ ಫೋನ್ ಮಾಡ್ತಾರೆ. ರಚನಾ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಕೊಂಗ್ ಮಾತಾಡ್ತಾ ಇರ್ತಾರೆ. ಏ ನನ್ನ ಮಗನ್ನೇ ಮದುವೆ ಆಗಲ್ಲ ಅಂತ ಹೇಳಿದ್ನಲ್ಲ, ಇನ್ನು ನಿನ್ನ ಗಂಡ ಇನ್ನೆಂಥ ಹುಡ್ಗನ್ ತೊಗೊಂಬರ್ತಾನೆ, ನಾನು ನೋಡ್ತೀನಿ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ರಚನಾ ಅತ್ತೆ ರಚನಾ ಅಮ್ಮಗೆ ಹೇಳ್ತಾರೆ, ನಾನು ಸ್ವಲ್ಪ ಹೇಳೋದು ಕೇಳಿಸ್ಕೊ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಸ್ಪೀಕರ್ ಆನ್ ಮಾಡಿಬಿಟ್ಟು ಮಾತಾಡ್ತಾರೆ. ಇದನ್ನೆಲ್ಲದೂ ಕೂಡ ರಚನಾ ಮತ್ತು ರಚನಾ ತಂಗಿ ಇಬ್ಬರು ಕೇಳಿಸ್ಕೊತಾ ಇರ್ತಾರೆ. ಆವಾಗ ಅವಳೇನು ಮಾಡ್ತಾಳೆ, ಅದು ಹಂಗಲ್ಲಮ್ಮ ಇದು ಅದು ಅಂತ ಹೇಳಿದಾಗ, ನೀವೇನು ಹೇಳ್ಬಿಡಿ ಅದಕ್ಕೆ, ಈ ಥರ ಮಾಡಿದ್ದೆಲ್ಲ ಸರಿ ಇಲ್ಲ, ಅದು ಇನ್ನೆಂಥ ಗಂಡನ ತೊಗೊಂಬರ್ತಾನೆ ನಾನು ನೋಡ್ತೀನಿ, ಮದುವೆ ಏನು ಸೆಟ್ ಆಯಿತಾ, ಏನು ಕತೆ, ನಿನ್ನ ನಿನ್ನ ಗಂಡ ಹುಡುಕ್ತಿರೋ ಅಂಥ ಹುಡುಗ ಸಿಕ್ಕದ್ನಾ ಅಂತ ಅನ್ನೋ ಅಷ್ಟರಲ್ಲಿ ಆಯಮ್ಮ ಖುಷಿಯಾಗಿ ಹೇಳಕ್ಕೆ ಬರ್ತಾರೆ ರಚನಾ ಅಮ್ಮ. ಅಷ್ಟರಲ್ಲಿ ರಚನಾ ತಂಗಿ ರಚನಾ ಬಂದ್ಬಿಟ್ಟು ಹೇಳ್ಬೇಡ ಅಂದ್ಬಿಟ್ಟು ಸನ್ನೆ ಮಾಡಿಬಿಟ್ಟು ಹೇಳ್ತಾರೆ. ಆವಾಗ ಅವಳೇನು ಮಾಡ್ತಾಳೆ, ಬೇರೆ ಇಲ್ಲ ಇನ್ನೂ ಹುಡುಕ್ತಾ ಇದ್ದಾರೆ, ಆಮೇಲಿಂದ ಸಿಕ್ಕಿದಾಗ ಖಂಡಿತ ಹೇಳ್ತೀನಿ ಅಂದಾಗ, ಹಾಂ ಹೇಳು ಬಂದ್ಬಿಟ್ಟು ನಾನು ಆ ಸೋದರತ್ತೆ ಆಗಿರೋದ್ರಿಂದ ನಾನು ಏನು ಮಾಡಬೇಕು ಆ ಕಾರ್ಯ ನಾನು ಮುಗಿಸ್ತೀನಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಫೋನ್ ಕಟ್ಟಾಗುತ್ತೆ. ಅಷ್ಟರಲ್ಲಿ ಅವರಿಬ್ಬರು ಮಾತುಕತೆ ಆದಮೇಲೆ ಇನ್ನು ರಂಗಣ್ಣ ಮತ್ತು ಜಗದೀಶ್ ಪಟೇಲ್ ಇಬ್ಬರು ಮಾತಾಡ್ತಾ ಇರ್ತಾರೆ. ನಾನು ಎಷ್ಟು ಹೇಳಿದರೂ ಕೇಳಲ್ಲ, ಪೇಪರ್ ಕೊಡೋ ಅವಶ್ಯಕತೆ ಇತ್ತ, ಮನೆ ಪತ್ರ ಯಾಕೆ ಕೊಡಬೇಕಾಗಿತ್ತು, ನೀವು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಅಂದರೆ ನಿಮ್ಮ ಜೊತೆ ನಾನು ಇರೋದೇ ಇಲ್ಲ ಅಂತ ಅಂದ್ಬಿಟ್ಟು ರಂಗಣ್ಣ ಹೇಳ್ತಾ ಇರಬೇಕಾದ್ರೆ ಜಗದೀಶ್ ಪಟೇಲ್ಗೆ ಆಲ್ರೆಡಿ ನೋವು ಶುರುವಾಗೋಗ್ಬಿಟ್ಟಿರುತ್ತೆ. ಅವನೇನು ಮಾಡ್ತಾನೆ, ಸರಿ ಆಯಿತು ನೀನು ಇರಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ, ಹೋಗು ಇಲ್ಲಿಂದ ನಾ ಅಂತ, ಹ್ಞೂ ಹೋಗ್ತೀನಿ ಅಂತ ಅಂದಾಗ ಅವನೇನು ಮಾಡ್ತಾನೆ, ಹಿಂಗೆ ಎದೆ ಇಟ್ಕೊಂಡು ಅಪ್ಪ ಅಮ್ಮ ಅಂತ ಇರ್ತಾನೆ. ಅಷ್ಟರಲ್ಲಿ ಯಜಮಾನ್ರೆ ಏನಾಯಿತು ಅಂದಿದ್ದಕ್ಕೆ ನಂಗೆ ಏನನ್ನ ಆಗಲಿ ನೀನು ಇಲ್ಲಿಂದ ಹೋಗು ಅಂತ ಅಂದ್ಬಿಟ್ಟು ಗಲಾಟೆ ಮಾಡಿದಾಗ, ಸರಿ ಆಯಿತು ನಾನು ಹೋಗ್ತೀನಿ ಬನ್ನಿ ಸ್ವಲ್ಪ ಹೊತ್ತು ಆರೋಗ್ಯ ಸುಧಾರಿಸ್ಕೊಳ್ರಿ ಅಂತ ಹೇಳ್ಬಿಟ್ಟು ಆಫೀಸಿಗೆ ಕರ್ಕೊಂಬಂದು ಕೂರಿಸ್ಬಿಟ್ಟು ನೀರು ಕೊಡ್ತಾ ಇರ್ತಾನೆ. ಅಷ್ಟರಲ್ಲಿ ಇವಳೇನು ಮಾಡ್ತಾಳೆ, ಅತ್ತೆ ಜೊತೆ ಇನ್ನೂ ಮಾತುಕತೆ ಮುಂದುವರಿಸ್ತಾ ಇರ್ತಾಳೆ. ಹೇಳ್ಬೇಡ ಅಂತ ಅಂದ್ರೂ ಅವಳು ಹೇಳಕ್ಕೆ ಹೋದಾಗ ಮಕ್ಕಳಿಬ್ರು ತಡೀತಾರೆ, ನೀನು ಆ ಥರ ಎಲ್ಲ ಹೇಳ್ಬೇಡ ಅಮ್ಮ, ಅವ್ರಿಗೆ ಮೊದಲೇ ಇದು ಅಂತ ಅಂದ್ಬಿಟ್ಟು. ಇನ್ನು ಕೌಸಲ್ಯ ಅವ್ರ ಮನೆ ಕಡೆಗೆ ಬಂತು ಅಂತ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಸ್ತಾ ಇರ್ತಾರೆ ಕೆಲಸದವ್ರ ಕಡೆಗೆ, ಕೆಲಸದವ್ರ ಕೈಲಿ. ಇನ್ನು ಜಗದೀಶ್ ಪಟೇಲ್ ಅವರು ಗಂಡ ಹೆಣ್ಣಿನ ಕಡೆಯವರು ಮನೆಗೆ ಬರ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಸಂಭ್ರಮ ಸಡಗರಕ್ಕೆ ಪಾರೆ ಇರೋದಿಲ್ಲ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನೋಡಿ, ಅಲ್ಲಿ ಧೂಳಿದೆ ಇಲ್ಲಿ ಧೂಳಿದೆ, ಇಲ್ಲಿ ಕ್ಲೀನ್ ಮಾಡಿ ಅಲ್ಲಿ ಕ್ಲೀನ್ ಮಾಡಿ ಅಂತ ಅಂದ್ಬಿಟ್ಟು, ಯಜಮಾಂತಿ ಅಂತ ಅಂದರೆ ಗೊತ್ತು ಅಲ್ವಾ, ಅವ್ರ ಅಧಿಕಾರ ಅವ್ರು ಚಲಾಯಿಸ್ತಾ ಇರ್ತಾರೆ, ಪಾಪ ಕೆಲಸದವ್ರು ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಹಾಗೆ ಮುಂದೆ ನಡ್ಕೊಂಡು ಬರ್ತಾ ಅವನೇನು ಅವ್ರ ಮಗ ಬರ್ತಾನೆ, ಅಮ್ಮ ಟೈಮ್ ಆಯಿತು ಬಂದಿಲ್ಲ ಇನ್ನು, ಅವ್ರೇನಾರು ಫೋನ್ ಗೀನ್ ಮಾಡಿದ್ರಾ ಅಂತ ಅಂದಾಗ ಅವನು ಹೇಳ್ತಾನೆ, ಇಲ್ಲ ಅಮ್ಮ ಇನ್ನೂ ಏನು ಫೋನ್ ಬಂದಿಲ್ಲ, ಮೋಸ್ಟ್ಲಿ ಅಷ್ಟೊತ್ತಿಗೆ ಬರ್ತಾರೆ ಬರ್ತೀವಿ ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಅಮ್ಮನ ಕೈಲಿ ಹೇಳ್ತಾ ಇರ್ತಾನೆ. ಲೇಟ್ ಆಗಬಾರ್ದು, ಟೈಮಿಗೆ ಸರಿಗೆ ಬರಬೇಕು, ಮುಹೂರ್ತಕ್ಕೆ ಒಳ್ಳೆ ಟೈಮಿಗೆ ಕರೆಕ್ಟಾಗಿ ಮನೆಗೆ ಬರೋಕ್ಕೆ ಹೇಳು, ಅವ್ರಿಗೆ ಮುಂಚೆನೇ ಬರೋಕ್ಕೆ ಹೇಳು ಅಂತ ಅಂದ್ಬಿಟ್ಟು ಅವರ ಅಮ್ಮ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಫೋನ್ ಮಾಡ್ತಾನೆ. ಇನ್ನು ಕೃಷ್ಣ ಖುಷಿಯಾಗಿ ನಕ್ಕೊಂಡು ಮ್ಯೂಸಿಕ್ ಕೇಳಿಕೊಂಡು ಗಾಡಿನಲ್ಲಿ ಆರಾಮಾಗಿ ಬರ್ತಾ ಇರ್ತಾನೆ. ಅವನಿಗೆ ಇವತ್ತು ಏನನ್ನ ಮಾಡಿ ದುಡ್ಡು ಇಸ್ಕೊಂಡು ಹೋಗೇ ಹೋಗಬೇಕು, ನಮ್ಮ ಅತ್ತಿಗೆ ಕೊಟ್ಟೆ ಕೊಡಬೇಕು, ದುಡ್ಡೆಲ್ಲ ತಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಅವ್ರ ಕಾಟ ತಪ್ಪತ್ತೋರ ಮಾಡಬೇಕು ಅಂತ ಅಂದ್ಬಿಟ್ಟು ಅವನು ಕೃಷ್ಣ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಸೊ ಅವನ ಖುಷಿಗೆ ಪಾರೆ ಇರೋದಿಲ್ಲ, ಅವ್ನು ಮ್ಯೂಸಿಕ್ ಕೇಳ್ಕೊಂಡು ಆರಾಮಾಗಿ ಜಾಲಿ ಜಾಲಿ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವನಿಗೆ ಏನಂತ ಅಂದರೆ ಇವತ್ತು ನಮ್ಮ ಅತ್ತೆ ನಮ್ಮ ಅತ್ತಿಗೆಗೆ ದುಡ್ಡೆಲ್ಲ ಕೊಟ್ಬಿಡ್ತೀನಿ ಅನ್ನೋ ಖುಷಿ, ಅವ್ರ ಅತ್ತಿಗೆ ಕಾಡ್ತಿಂದ ನಾನು ತಪ್ಕೊಂಬ ತಪ್ಪಿಸ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಮನೆಯವರಾಗಿರ್ಬೋದು, ಸೊ ಆರಾಮಾಗಿರ್ತಾರೆ ಅನ್ನೋ ಸಂಭ್ರಮದಲ್ಲಿ ಬರ್ತಾ ಇರ್ತಾನೆ. ಸೊ ಅವನು ಇನ್ನೇನು ಆಫೀಸ್ ಅಂದರೆ ಜಗದೀಶ್ ಪಟೇಲ್ ಅವರ ಆಫೀಸಿಗೆ ಬರ್ತಾನೆ. ಅಷ್ಟರಲ್ಲಿ ಇವರು ಜಗದೀಶ್ ಪಟೇಲ್ನ ರಂಗಣ್ಣ ಆಫೀಸಿಗೆ ಕರ್ಕೊಂಬಂದ್ಬಿಟ್ಟು ಬನ್ನಿ ಯಜಮಾನ್ರೆ ಸುಧಾರಿಸ್ಕೊಳ್ಳಿ ಫಸ್ಟು ಅಂತ ಹೇಳ್ಬಿಟ್ಟು ಚೇರ್ ಮೇಲೆ ಕರ್ಕೊಂಬಂದು ಕೂರಿಸ್ಬಿಟ್ಟು ಇದನ್ನು ಕೊಡ್ತಾರೆ. ಇನ್ನು ಜ್ಯೂಸು ಸ್ವಲ್ಪ ನೀರು ಕೊಟ್ಬಿಟ್ಟು ನೀರು ಕುಡೀರಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವ್ರೇನು ಮಾಡ್ತಾರೆ, ಏನು ಬೇಕೋ ವ್ಯವಸ್ಥೆ ಮಾಡು, ಮಗಳು ಮದುವೆ ಅಂದಾಗ ಇಷ್ಟೆಲ್ಲ ಇರಬೇಕಾದ್ರೂ ಅದ್ರ ಬಗ್ಗೆನೇ ಚಿಂತೆ ಮಾಡ್ತೀರಾ, ಫಸ್ಟು ನೀವು ಆರೋಗ್ಯ ಸುಧಾರಿಸ್ಕೊಳ್ರಿ, ಆಮೇಲಿಂದ ಹೆಂಗೋ ಆಗುತ್ತೆ ಅಂತ ಅನ್ನೋ ಅಷ್ಟರಲ್ಲಿ ಕೃಷ್ಣ ಬಂದು ಬಾಗ್ಲಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಬಾಗ್ಲಲ್ಲಿ ನಿಂತ್ಕೊಂಡಿರೋದನ್ನ ಜಗದೀಶ್ ಪಟೇಲ ನೋಡಿಬಿಟ್ಟು ಸಾಯ ಏನು ಓ ಸಾಹೇಬ್ರೆ ಬಂದ್ರಾ ಬನ್ನಿ ಅಂತ ಹೇಳ್ಬಿಟ್ಟು ಒಳಗೆ ಕರೀತಾನೆ. ಹಾಂ ಬಂದೆ ಅಂತ ಹೇಳ್ಬಿಟ್ಟು ಅವನು ಕೂಡ ಒಳಗೆ ಬಂದ್ಬಿಟ್ಟು ಕೂತ್ಕೊತಾನೆ. ನೀವು ಖರ್ಚು ಮಾಡಬೇಕಾಗಿರೋ ಹಣ ಹಣದ ದುಡ್ಡೆಲ್ಲನ ನಂಬರ್ ಬ ಸೀರಿಯಲ್ ನಂಬರ್ ಬರ್ಕೊಂಬರಕ್ಕೆ ಹೇಳಿದ್ದೆ, ಬರ್ಕೊಂಡ್ರಾ, ಎಲ್ಲಿ ದುಡ್ಡು ದುಡ್ಡು ತೊಗೊಂಬಂದ್ರ, ದುಡ್ಡು ತೆಗೀರಿ ಅಂತ ಹೇಳಿದಾಗ ಅವನೇನು ಮಾಡ್ತಾನೆ, ತೊಗೊಂಬರೋಕ್ಕಾಗಲಿಲ್ಲ ಇವತ್ತು ದುಡ್ಡ ಅಂತ ಹೇಳಿದಾಗ, ಏನು ನಾಟಕ ಆಡ್ತಾ ಇದ್ದೀರಾ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ದುಡ್ಡು ತೊಗೊಂಬನ್ನಿ ಅಂತ ಹೇಳಿಲ್ವ, ಇವೆಲ್ಲ ಬಿಟ್ಬಿಡಿ, ನಾನು ಮೇಲಿನ ಅಧಿಕಾರಿಗಳಿಗೆ ಹೇಳ್ಬೇಕು, ಈ ಥರ ಎಲ್ಲ ಆಯಿತು ಅಂದರೆ ಸುಮ್ಮನೆ ಸುಮ್ಮನೆ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಜೋರು ಜೋರಾಗಿ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಜಗದೀಶ್ ಪಟೇಲ್ ಏನು ಮಾಡ್ತಾರೆ, ಸಾಹೇಬ್ರೆ ಅದು ಅರ್ಥ ಮಾಡ್ಕೊಳ್ಳಿ, ಖಂಡಿತ ಕೊಡ್ತೀನಿ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಜಗದೀಶ್ ಪಟೇಲ್ ಹೇಳ್ದಾಗ, ಏನು ಅರ್ಥ ಮಾಡ್ಕೊಳ್ಳೋದು ಅಲ್ಲಿ, ನೀವು ನೋಡಿದ್ರೆ ಈ ಥರ ಹೇಳ್ತೀರಾ, ನಾನೇನು ಉತ್ತರ ಕೊಡಬೇಕು ಅಲ್ಲಿ ಮೇಲಿನ ಅಧಿಕಾರಿಗಳಿಗೆ, ಈ ಥರ ಎಲ್ಲ ಆಯಿತು ಅಂತ ಅಂದರೆ ಇದು ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಅವನು ಕೂಡ ಜೋರು ಜೋರಾಗಿ ಮಾತಾಡ್ತಾ ಇರ್ತಾನೆ. ಜಗದೀಶ್ ಪಟೇಲು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೇಳೋದಿಲ್ಲ. ಅವನಿಗೆ ಆ ಟೆನ್ಷನ್ಗೆ ಎದೆನೋವು ತುಂಬಾ ಜಾಸ್ತಿ ಆಗೋಗ್ಬಿಡುತ್ತೆ. ಕೃಷ್ಣ ಅಲ್ಲಿ ಚೇರ್ ಮೇಲಿಂದ ಎದ್ಬಿಟ್ಟು ಇನ್ನೂ ಜೋರು ಗಲಾಟೆ ಮಾಡ್ತಾನೆ. ಆ ಟೈಮಲ್ಲಿ ಕರೆಕ್ಟಾಗಿ ಜಗದೀಶ್ ಪಟೇಲ್ ಕೂಡ ಎದ್ ಎತ್ತಾರೆ. ಈ ನಾಟಕಗಳೆಲ್ಲ ಬೇ ಬೇಕಾಗಿಲ್ಲ, ನೀವು ಈ ಥರ ದುಡ್ಡು ಕೊಡೋ ಪರಿಸ್ಥಿತಿ ಬಂದ್ಬಿಡ್ತು ಅಂತಂದರೆ ಎಲ್ಲರೂ ಇದೇ ಥರನೇ ಮಾಡ್ತಾರೆ ಅಂತ ಹೇಳಿದಾಗ ಅವನಿಗೆ ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ. ಚೇರ್ ಮೇಲೆ ಕೂತ್ಕೊಂಡು ಕೃಷ್ಣ ಏನು ಮಾಡ್ತಾನೆ, ಅವ್ರು ನಾಟಕ ಆಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ಏನೇನೋ ಮಾತಾಡ್ತಾ ಇರ್ತಾನೆ. ಸೊ ಅಷ್ಟರಲ್ಲಿ ಅವಳಿಗೆ ಅವ್ರಿಗೆ ಜಗದೀಶ್ ಪಟೇಲ್ಗೆ ಎದೆನೋವು ಜಾಸ್ತಿ ಆಗೋಗುತ್ತೆ. ರಂಗಣ್ಣನ ಕೇಳ್ತಾರೆ, ಏ ಏನ್ರಿ ಇವ್ರಿಗೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಇದೆ, ಎದೆನೋವು ನಿಜವಾಗ್ಲೂ ಬಂದಿದೆಯಾ? ಹೌದು ಸ್ವಾಮಿ, ಅದು ಪ್ರಾಬ್ಲಮ್ ಇದೆ ಅಂದ ತಕ್ಷಣ ಆ ಕೃಷ್ಣ ಏನು ಮಾಡ್ತಾನೆ, ಅಯ್ಯೋ ಒಂದು ನಿಮಿಷ ತಡೀರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಇಟ್ಕೊಂಡು ಕೈ ಇಟ್ಕೊಂಡು ಮತ್ತು ರಂಗಣ್ಣ ಅವನು ಇಬ್ಬರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಆಂಬುಲೆನ್ಸಿಗೆ ಫೋನ್ ಮಾಡಿದ್ದೆ, ಆಂಬುಲೆನ್ಸ್ ಏನು ನಾವೇ ಕರ್ಕೊಂಡೋಗೋಣ ಬನ್ನಿ, ಕಾರ್ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಕಾರಲ್ಲಿ ಕೂರಿಸ್ತಾರೆ. ಕಾರಲ್ಲಿ ಕೂರಿಸಿದ ತಕ್ಷಣ ಕೃಷ್ಣ ಕೂಡ ಓಡ್ ಬರ್ತಾನೆ, ಕಾರಲ್ಲಿ ನಾನೇ ಡ್ರೈವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಎಷ್ಟು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇರಲ್ಲ ಶ್ರೀಮತಿ. ಜಗದೀಶ್ ಪಟೇಲು ಕೂಡ ಫೋನ್ ರಿಸೀವ್ ಮಾಡ್ತಾ ಇರೋದಿಲ್ಲ. ರಂಗಣ್ಣ ರಚನಾಗೆ ಫೋನ್ ಮಾಡ್ತಾರೆ, ಅಮ್ಮ ನಿನಗೊಂದು ವಿಚಾರ ಹೇಳಬೇಕು, ಅಲ್ಲಿ ಅಕ್ಕಪಕ್ಕ ಯಾರಾದರೂ ಇದ್ದಾರಾ ಅಂತ ಅಂದಾಗ, ಹಾಂ ಇದ್ದಾರೆ ಹೇಳಿ ಅಂತ, ಒಂದು ಸ್ವಲ್ಪ ಆಚೆ ಬರ್ತೀರಾ, ನಿಮಗೊಂದು ಇಂಪಾರ್ಟೆಂಟ್ ವಿಚಾರ ಹೇಳಬೇಕು ಅಂತ ಹೇಳ್ಬಿಟ್ಟು ರಂಗಣ್ಣ ಹೇಳ್ತಾರೆ. ಅಷ್ಟರಲ್ಲಿ ರಚನೆ ಏನು ಮಾಡ್ತಾಳೆ, ಸರಿ ಆಯಿತು ಅಂಕಲ್ ಬರ್ತೀನಿ ತಡೀರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸೈಡಿಗೆ ಬರ್ತಾಳೆ. ಆವಾಗ ಯಜಮಾನ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ಟಿದೆ, ಅಮ್ಮ ಬೆಂಗಳೂರಲ್ಲಿರೋ ಸಿಟಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಅಲ್ಲಿಗೆ ಬೇಗ ಬಂದ್ಬಿಡು ನೀನು ಅಂತ ಹೇಳಿದಾಗ ರಚನಾಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, ಕಣ್ಣು ತುಂಬಿಕೊಳ್ಳುತ್ತೆ, ಅವಳಿಗೆ ಭಯ ಆಗೋಗ್ಬಿಡುತ್ತೆ, ಅಪ್ಪಂಗೆ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಕೃಷ್ಣ ಏನು ಮಾಡ್ತಾನೆ, ಸರಿ ಅಂಕಲ್ ನಾನು ಈಗಲೇ ಬರ್ತೀನಿ ಅಂತಾನೆ. ಕೃಷ್ಣ ಏನು ಮಾಡ್ತಾನೆ, ಬರ್ರಿ ಟೈಮ್ ಆಯಿತು ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ರಂಗಣ್ಣನ ಕರೆದು ಅಲ್ಲಿಂದ ಕೃಷ್ಣನೇ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಇನ್ನು ಶ್ರೀಮತಿ ಮತ್ತು ಶ್ರೀ ರಚನಾ ತಂಗಿ ಇಬ್ಬರೂ ಗಂಡು ನೋಡೋಕೆ ಹೋಗ್ತಾ ಇದ್ದೀವಿ, ಗಂಡಿನ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ತುಂಬ ಸಂಭ್ರಮದಲ್ಲಿರ್ತಾರೆ. ಅದ್ರ ಜೊತೆಗೆ ಶ್ರೀಮತಿಗೆ ನಮ್ಮ ಯಜಮಾನ್ರು ಫೋನ್ ರಿಸೀವ್ ಮಾಡ್ತಾ ಇರಲ್ಲ ಅನ್ನೋದೊಂದು ಟೆನ್ಷನ್ ಕೂಡ ಇರುತ್ತೆ. ಆಮೇಲೆ ರಚನಾ ಬಂದ್ಬಿಟ್ಟು ನೋಡ್ತಾಳೆ, ಈ ಟೈಮಲ್ಲಿ ಅಪ್ಪಂಗೆ ಹಿಂಗಾಗಿದೆ ಅಂತ ಅಂದ್ಬಿಟ್ಟು ಇವರಿಬ್ರಿಗೂ ಗೊತ್ತಾಗ್ಬಿಟ್ರೆ ಇವ್ರು ಪಡ್ತಾ ಇರೋ ಖುಷಿಗೆ ಕಲ್ಲಾಕ್ದಂಗೆ ಆಗುತ್ತೆ, ನಾನೇ ಹೋಗ್ಬಿಟ್ಟು ನೋಡ್ಕೊಂಬರ್ತೀನಿ ಅದೇನಾಗಿದೆ ಅಂತ ಹೇಳ್ಬಿಟ್ಟು ರಚನಾ ಅಲ್ಲಿಂದ ಹೊರಡ್ತಾಳೆ. ಕೆಳಗಡೆ ಬಂದ ತಕ್ಷಣ ದೇವ್ರಿಗೆ ಕೈ ಮುಗಿತಾಳೆ. ಮನೆ ಮನೆ ಮನೆತನ ನನ್ನ ಸಂಸಾರ ಅಂತ ಅನ್ನೋರಿಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದೀಯಾ ದೇವರೇ, ಅವ್ರಿಗೇನು ಆಗದೆ ಕಾಪಾಡು, ನಾನು ಇವಾಗಲೇ ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ದೇವ್ರ ಹತ್ರ ಬೇಡ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಸೊ ಅವಳು ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಕೃಷ್ಣ ಜಗದೀಶ್ ಪಟೇಲ್ನ ಕರ್ಕೊಂಡು ಬಂದ್ಬಿಟ್ಟಿರ್ತಾನೆ. ಆ ಜೋರಾಗಿ ಫಾಸ್ಟಾಗಿ ಡ್ರೈವ್ ಮಾಡ್ಕೊಂಡು ಬರ್ತಾನೆ. ಎಷ್ಟು ಫಾಸ್ಟಾಗಿ ಬರ್ತಾನೆ ಅಂದರೆ ಕೃಷ್ಣಂಗೆ ಅವನು ಉಳಿಸ್ಬೇಕು ಅನ್ನೋದು ಅಷ್ಟೇ ಇರುತ್ತೆ. ಅವನು ಹಾಸ್ಪಿಟ್ಲಿಗೆ ಎಂಟ್ರಿ ಆದ ತಕ್ಷಣ ಅವ್ನು ಬರೋ ಟೈಮಿಗೆ ಕರೆಕ್ಟಾಗಿ ಊರ್ಮಿಳ ಗಂಡ ಅಂತ ಅಂದರೆ ಅಲ್ಲ ಊರ್ಮಿಳ ಅವರ ತಂಗಿ ಗಂಡ ಅಡ್ಡ ಬಂದ್ಬಿಡ್ತಾನೆ. ಏ ಇಡಿಯಟ್, ನಿನಗೆ ಗೊತ್ತಾಗೋದಿಲ್ವೇನೋ, ಅರ್ಧ ಅಡ್ಡಕ್ಕೆ ಬರ್ತೀಯ, ಇಷ್ಟು ಫಾಸ್ಟಾಗಿ ಹೋಗ್ತಾ ಇದೆಯಾ ಅಂತ ಬೈಕೊತಾ ಇರ್ತಾನೆ. ಕೃಷ್ಣ ಏನು ಮಾಡ್ತಾನೆ, ಕಾರಲ್ಲಿ ಫಾಸ್ಟಾಗಿ ಬಂದ್ಬಿಟ್ಟು ಹಾಸ್ಪಿಟ್ಲ್ ಮುಂದೆ ಕಾರ್ ನಿಲ್ಲಿಸ್ತಾನೆ. ಇವನೇನು ಮಾಡ್ತಾನೆ, ಯಾರು ಇವನಿಗೆ ಗೊತ್ತಾಗೋದಿಲ್ವ, ಇವನೇ ಇಲ್ಲೇ ಆಕ್ಸಿಡೆಂಟ್ ಮಾಡಂಗವನೇ ಅಂತ ಅಂದ್ಬಿಟ್ಟು ಅವನು ಕೂಡ ಮುಖ ಸ್ತಪ ಬಿಟ್ಕೊಂಡು ನೋಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಕೆಳಗಿಳೋದು ನೋಡ್ಬಿಟ್ಟು ಅಯ್ಯೋ ಕೃಷ್ಣ ಕೃಷ್ಣ ಕಾರು ಇದ್ರಲ್ಲಿ ಹೆಂಗೆ ಅಂತ ಅಂದ್ಬಿಟ್ಟು ಅವನು ಕಂಡು ಹಿಡಿಲೇಬೇಕು ಅಂತ ಅನ್ಕೊತಾನೆ. ಅಷ್ಟರಲ್ಲಿ ಕೃಷ್ಣ ಏನು ಮಾಡ್ತಾನೆ, ಸ್ಟ್ರೆಚರ್ನ ಕರೆದ್ಬಿಟ್ಟು ಅದ್ರ ಮೇಲೆ ಜಗದೀಶ್ ಪಟೇಲ್ನ ಮನಗಿಸ್ಕೊಂಡು, ಸರ್ ಏನೂ ಆಗೋದಿಲ್ಲ, ಒಂದು ಸ್ವಲ್ಪ ಇರಿ, ಟ್ರೀಟ್ಮೆಂಟ್ ಶುರು ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲ್ ಒಳಗೆ ಕರ್ಕೊಂಡು ಹೋಗ್ತಾರೆ ನರ್ಸ್ಗಳು ಎಲ್ಲರೂ. ಇವನೇನು ಮಾಡ್ತಾನೆ, ಕೃಷ್ಣನ ಫಾಲೋ ಮಾಡಿಕೊಂಡು ಏನಿದೆ ಏನು ನಡೀತಾ ಇದೆ ನೋಡಬೇಕಿಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಒಳಗಡೆ ಹೋಗ್ತಾನೆ. ಅಷ್ಟರಲ್ಲಿ ರಚನಾ ಏನು ಮಾಡ್ತಾಳೆ, ನನಗೆ ಒಂದು ಸ್ವಲ್ಪ ಕೆಲಸ ಇದೆಯಮ್ಮ, ಅರ್ಜೆಂಟ್ ಕೆಲಸ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಅವರಮ್ಮ ಎಷ್ಟು ಹೇಳಿದ್ರು ಕೇಳಲ್ಲ, ಎಲ್ಲಿ ಹೋಗ್ತಾ ಇದೆಯಾ, ಅಪ್ಪ ಬಂದು ಕೇಳಿದ್ರೆ ನಾನು ಏನು ಹೇಳಲಿ, ನಾವು ಬೈಸ್ಕೊಬೇಕಾಗುತ್ತೆ, ಹೋಗ್ಬೇಡ ಹೋಗ್ಬೇಡ ಅಂತ ಅಂದ್ರೂ ರಚನಾ ಕೇಳೋದಿಲ್ಲ. ಇಲ್ಲ ನಂಗೆ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ, ಬಂದ್ಬಿಡ್ತೀನಿ ತಡೀರಿ, ಅಷ್ಟರೊಳಗೆ ನಾನು ಬಂದ್ಬಿಡ್ತೀನಿ, ಅಪ್ಪಂಗೆ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡೋಗ್ತಾರೆ. ಅಪ್ಪ ಮಗಳಿಬ್ಬರು ಇದೇ ಥರ ಮಾಡಿರಿ ಅಂತ ಹೇಳ್ಬಿಟ್ಟು ಶ್ರೀಮತಿ ಬೈಕೊತಾ ಇರ್ತಾಳೆ. ಅಷ್ಟರಲ್ಲಿ ಕೃಷ್ಣ ಏನು ಮಾಡ್ತಾನೆ, ಸಾರ್ ಹೆದ್ರುಕೊಂಬೇಡಿ, ಏನೂ ಆಗೋದಿಲ್ಲ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಕೃಷ್ಣ ಸಮಾಧಾನ ಮಾಡ್ತಾ ಇರ್ತಾನೆ. ರಂಗಣ್ಣ ಕೂಡ ಫೋನ್ ಬರ್ತಾ ಇರುತ್ತೆ, ಶ್ರೀಮತಿ ರಂಗಣ್ಣಂಗೆ ಫೋನ್ ಮಾಡ್ತಾ ಇರ್ತಾರೆ. ಸಾಹೇಬ್ ಯಜಮಾನ್ರೆ ಅಮ್ಮವ್ರು ಫೋನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಎತ್ತಬೇಡ, ಏನು ಹೇಳಕ್ಕೆ ಹೋಗ್ಬೇಡ ಹೋಗ್ಬೇಡ ನೀನು ಅಂತ ಹೇಳ್ಬಿಟ್ಟು ಫೋನ್ ರಿಸೀವ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅಷ್ಟರಲ್ಲಿ ಡಾಕ್ಟ್ರನ್ನ ಡಾಕ್ಟ್ರ್ ನರ್ಸ್ನ ಇಬ್ಬರನ್ನು ಕರೆದ್ಬಿಟ್ಟು ಕೃಷ್ಣ ಒಳಗಡೆ ನೋಡಿ ಏನಾಗಿದೆ ಅಂತ ಅಂದ್ಬಿಟ್ಟು ಅಂತ ಕಳಿಸ್ತಾನೆ. ಇನ್ನು ರಚನಾ ಆತಾತ್ರವಾಗಿ ಫಾಸ್ಟಾಗಿ ಬರ್ತಾ ಇರ್ತಾಳೆ ಗಾಡಿನಲ್ಲಿ. ಪಾಪ ಅವಳು ಅಪ್ಪಂಗೆ ಏನಾಗಿದೆ ಅನ್ನೋ ಟೆನ್ಷನಲ್ಲೇ ಬರ್ತಾ ಇರ್ತಾಳೆ. ಸೀನಂತೂ ತುಂಬಾ ಅದ್ಭುತವಾಗಿತ್ತು, ನೋಡೋದಕ್ಕಂತೂ ತುಂಬಾ ಖುಷಿಯಾಗಿತ್ತು. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಸಂಚಿಕೆ ಇದಾಗಿತ್ತು, ಮುಂದೇನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿಗೆ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you.